ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರ ನನ್ನ ರಾಜಕೀಯ ಜನ್ಮಭೂಮಿಯಾಗಿದ್ದು, ಕೊನೆ ಉಸಿರು ಇರೋ ತನಕ ನನ್ನ ಅವಿನಾಭಾವ ಸಂಬಂಧ ಕೂಡ್ಲಿಗಿಯೊಂದಿಗೆ ಇರತ್ತೆ ಅಂತ ಸಚಿವ ಬಿ ನಾಗೇಂದ್ರ ಹೇಳಿದ್ದಾರೆ. ಅವರು ಮೇ 2ರಂದು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಈ ತುಕಾರಾಂ ಅವರು ಪ್ರಶ್ನಾತೀತ ರಾಜಕಾರಣಿ, ಸರಳ ಸಜ್ಜನಿಕೆ ರಾಜಕೀಯ ಸಂತಸರಾಗಿದ್ದಾರೆ. ಅವರು ಸಂಸದರಾದರೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಲಿದ್ದು, ಸಚಿವ ಸಂತೋಷ್ ಲಾಡ್, ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್, ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ ತಾವು ಹಾಗೂ ಅಭ್ಯರ್ಥಿ ಇ ತುಕಾರಾಂ ಅವರು ನಾವೆಲ್ಲ ಪಂಚ ಕುದುರೆಗಳು ಇದ್ದಂತೆ. ನಾವೆಲ್ಲ ಸೇರಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸ್ತೀವಿ. ಕಾರಣ ಕ್ಷೇತ್ರದ ಮತದಾನ ಪ್ರಭುಗಳು ಈ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಬೇಕಾಗಿದೆ. ಈ ಮೂಲಕ ಅವರನ್ನು ಸಂಸದರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಕೋರಿದ್ದಾರೆ. ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ, ಪಟ್ಟಣ ಪಂಚಾಯಿತಿ ಸದಸ್ಯ ಕಾವಲಿ ಶಿವಪ್ಪನಾಯಕ ಸೇರಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಉಜ್ಜಿನಿ, ಗುಡೇಕೋಟೆ, ಚಿತಾಭಸ್ಮ, ಕರಡಿಧಾಮ. ಈ ಸ್ಪೆಷಲ್.
ಅಭಿವೃದ್ಧಿ ಹರಿಕಾರು.
ಇಲ್ಲ.
ಇವತ್ತಿನ ಕಾಲದಲ್ಲಿ ಟಿವಿಗಳು ಬೇಕಾಗಿದೆ, ಅವರಿಗೆ ಹೊಸತನನ್ನು ತೋರಿಸ್ಬೇಕಾಗಿದೆ. ಅದನ್ನೆಲ್ಲ ಕೂಡ ಕೆಲವು ಹೆಣ್ಮಕ್ಳು ಅದನ್ನು ಕೂಡಿ ಇಟ್ಕೊಂಡು ಮೊನ್ನೆ ಹಬ್ಬ ಹರಿದಿನಗಳಲ್ಲಿ ಟಿವಿಗಳು ತೊಗೊಂಡಿದ್ದಾರೆ, ಫ್ರಿಜ್ಜನ್ನು ತೊಗೊಂಡಿದ್ದಾರೆ. ಅಂದರೆ ಅವರ ಬಡತನವನ್ನು ಮೇಲೆತ್ತಿದ್ದೀವಿ ನಾವು. ಅದು ಭಾಳ ಖುಷಿಯಾಗಿದ್ದಾರೆ. ಅದಕ್ಕೆ ಐದು ಗ್ಯಾರಂಟಿಗಳು ಮಾತ್ರ ನಮ್ಮ ಶ್ರೀರಕ್ಷೆ ಇದೆ. 5 ಗ್ಯಾರಂಟಿಗಳ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದಮೇಲೆ ನಮ್ಮ ಹೆಣ್ಮಕ್ಳಿಗೆ ಏನು ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಇನ್ನೂ ಸದೃಢರಾಗಿ ಮಾಡಬೇಕು, ಅವರಿಗೆ 1 ಲಕ್ಷ ರೂಪಾಯಿ ಕೊಡುವಂಥದ್ದು ಯೋಜನೆಗಳು ಇವೆಲ್ಲ ಕೂಡ ಭಾಳ ಪಾಪ್ಯುಲರ್ ಆಗಿದ್ದಾವೆ. ಇವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮಗೆ
ಸರ್, ಲೋಕಸಭೆ ಕೂಡ್ಲಿಗಿ ಚುನಾವಣೆ ಸಂಬಂಧಪಟ್ಟ ಹಾಗೆ ಎಷ್ಟು ಮತಗಳ ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್ ಅಂತ ನಮ್ಮ
ಇಲ್ಲ, ಬಹುಶಃ ನಮ್ಮ ಶ್ರೀನಿವಾಸ್ ಅವರ ಏನು ಬಹುಮತ ಬಂದಿದೆಯೋ ಅದನ್ನೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಟೋಟಲ್ ಆಗಿ ಹೇಳೋದು.
ಟೋಟಲ್ ಆಗಿ ನಾವು 2.5 ಲಕ್ಷದ ಅಂತರದಿಂದ ನಾವು ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ, ನಮ್ಮ ತುಕಾರಾಮ್ ಅವ್ರು ಗೆಲ್ತಾರೆ.
ನಾವು 10 ವರ್ಷಗಳ ಕೆಳಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ವಿ, ಹೈಟೆಕ್ ರಸ್ತೆಗಳು ಮಾಡಿದ್ವಿ, ಎಲ್ಲ ಸಾಕಷ್ಟು ಸಾವಿರಾರು ಕಾರ್ಯಕರ್ತರು ಹೋರಾಟ ಮಾಡ್ತಿದ್ದಾರೆ. 10 ವರ್ಷದಿಂದ ಕೂಡ್ಲಿಗಿ ಬಾಗಲಕೋಟೆಗೆ ಬರದೆ ಶುಭ ಸಮಾರಂಭಗಳಿಗೆ, ಕೆಲವೊಂದು ಕಾರ್ಯಕ್ರಮಗಳಿಗೆ ಭಾಗಿಯಾಗಿಲ್ಲ. ತಾವು ಏನು?
ಇಲ್ಲ, ಏನಂದರೆ ನಂದು ಹೇಳಿದ್ನಲ್ಲ, ಅವಿನಾಭಾವ ಸಂಬಂಧ. ಇಲ್ಲಿಗೆ ಬಂದರೆ ಅದೊಂದು ಅಟ್ಯಾಚ್ಮೆಂಟ್ ಇಲ್ಲಿ ನಮಗೆ. ಯಾಕಂದರೆ ಇಲ್ಲಿಗೆ ಬಂದರೆ ಒಂದು ದಿನದ ಕಾರ್ಯಕ್ರಮ ಆಗಲ್ಲ, ಇಲ್ಲಿ ಬಂದರೆ ಒಂದು 2-3 ದಿನ ಇರಲೇಬೇಕು ಇಲ್ಲಿ. ಆ ರೀತಿ ಅಂತ ಭಾವನೆಯಿಂದ ಬರಲಿಕ್ಕಾಗಿಲ್ಲ ಹೊರತು ಕೂಡ್ಲಿಗಿ ಕ್ಷೇತ್ರ ಯಾವತ್ತೂ ಕೂಡ ನನ್ನ ತವರು ಅಂತೇಳಿ ತಿಳ್ಕೊಂಡಿದ್ದೀನಿ. ಅದೇ ರೀತಿಯಾಗಿರ್ತೀನಿ ಅನ್ನುವಂಥ ವಿಚಾರ.
ತಾವು ಎರಡು ಬಾರಿ ಶಾಸಕರಾಗಿದ್ದಾಗ ನನೆಗುದಿ ಕಾಮಗಾರಿಗಳಿಗೆ ಅವರು ನಮ್ಮ ಜನಪ್ರಿಯ ಶಾಸಕರ ಜೊತೆಗೆ ಸೇರ್ಕೊಂಡು ಅಭಿವೃದ್ಧಿಗೆ
ಅಭಿವೃದ್ಧಿಗೆ ಸಪೋರ್ಟ್ ಮಾಡ್ತೀರಾ ಸರ್?
ಖಂಡಿತವಾಗಿ ಇವತ್ತು ನಾನು ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದರೂ ಕೂಡ ಈ ಜಿಲ್ಲೆಗೆ ಏನೇನು ಕೊರತೆಗಳಿದ್ದಾವೋ ಅವನ್ನೆಲ್ಲ ಕೂಡ ಮಾಡ್ತೀವಿ. ನನ್ನ ಡಿಪಾರ್ಟ್ಮೆಂಟಿಂದ ಇವತ್ತು ನನ್ನ ಪರಿಶಿಷ್ಟ ಪಂಗಡದ ಇಲಾಖೆಯಿಂದ ನಮ್ಮ ಶ್ರೀನಿವಾಸ್ ಅವರು ಎಷ್ಟು ಹಾಸ್ಟೆಲ್ ಕೇಳ್ತಾರೋ ಅಷ್ಟು ಹಾಸ್ಟೆಲ್ ಕೊಡುವಂಥ ಜವಾಬ್ದಾರಿ ಮಾಡಿದ್ದೀನಿ. ನನ್ನ ಇಲಾಖೆಯಲ್ಲಿ ಏನೇನು ಬೇಕಾಗಿದೆ ಅವನ್ನೆಲ್ಲ ಅವ್ರ ಇಲಾಖೆನೇ ಅಂತೇಳಿ ತಿಳ್ಕೊಂತ ಹೇಳ್ತೀನಿ. ಈ ಕ್ಷೇತ್ರಕ್ಕೆ ನೀನು ಶಾಸಕಲ್ಲಪ್ಪ, ನಾನೇ ಶಾಸಕ ಅಂತೇಳಿ ತಿಳ್ಕೊಂಡಿದ್ದೀನಿ. ಆ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ವಿಚಾರ ಅಂತ ತಿಳಿಸಿ.
ಮೋಕ ನಂದಂತ ಒಂದು ಸವಾಲ್ ಹಾಕ್ಬಿಟ್ರಿ ಶ್ರೀರಾಮ್ ಸರ್.
ಅಲ್ಲ, ನಾನು ರಾಮುಲು ಅವರಿಗೆ ಸವಾಲಲ್ಲ, ನಮ್ಮ ಪಕ್ಷದ ಒಂದು ಏನು ಆತ್ಮವಿಶ್ವಾಸ ಇದೆ ಅಲ್ಲ, ನಮ್ಮ ಪಕ್ಷದ ಮೇಲೆ ಇರುವಂಥದ್ದನ್ನು ಮೋಕ ನಂದು ಅಂತ ಹೇಳಿದ್ದೀನಿ. ಮೋಕ ನಮ್ಮದು ಅಂತ, ನಂದು ಅನ್ನೋದಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದ್ದು ನಮ್ಮದು ಅಂತ ಹೇಳಿ, ಯಾವತ್ತೂ ಕೂಡ ನಂದು ಅನ್ನೋದಕ್ಕಿಂತ ಮೋಕ ಅಂದರೆ ಆ ಭಾಗ ಖಂಡಿತವಾಗಿ ನಾವು ಲೀಡ್ ತೊಗೊತೀವಿ, ನಾವು
ಲೀಡ್ ತಗೊಳ್ರಿ ಅಂತ ಹೇಳಿ.
ಸರ್, ಮೊನ್ನೆ ಹೊಸಪೇಟೆಯಲ್ಲಿ ನಡೆದಂಥ ಬಿಜೆಪಿ ಒಂದು ಸಮಾವೇಶದಲ್ಲಿ ನರೇಂದ್ರ ಇವರು ಶ್ರೀರಾಮುಲು ಅವರು ದೇಶ ಅಂದ್ರೆ ಮೋದಿ, ಮೋದಿ ಅಂದ್ರೆ ದೇಶ, ನನ್ನ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ ಅಂತ ಕೇಳಿದ್ರು ಸರ್.
ಖಂಡಿತವಾಗಿ ತೊಗೊತೀವಿ.
ಅದ್ರ ಬಗ್ಗೆ ತಮ್ಮ
ಇಲ್ಲ, ಅದಕ್ಕೆ ಹೇಳ್ತೀವಲ್ಲ, ಈಗಾಗಲೇ ಕೂಡ ಮೋದಿ ಅಲೆಯನ್ನು ಕೂಡ ಕೊಚ್ಚಿಕೊಂಡು ಹೋಗುವಂಥದ್ದು ಕಾರ್ಯ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಮಾಡಿದೆ. ಇವತ್ತು ಅವರು ಸೋಲಿನ ಭೀತಿ ಇದೆ ಅವರಿಗೆ. ಇವತ್ತು ನನ್ನ ನೋಡಬೇಡ್ರಿ, ನಮ್ಮ ಪಕ್ಷ ನೋಡಿ ಅಂದಿದ್ರೆ ಅದು ಬೇರೆ. ಒಬ್ಬ ವ್ಯಕ್ತಿಯನ್ನು ಮೋದಿಯವ್ರು ನೋಡಿ ಅಂದರೆ ಮೋದಿಯವರ ಕಾರ್ಯವೈಖರಿ ಕೂಡ ಕಳೆದ 10 ವರ್ಷದಲ್ಲಿ ಕೂಡ ಭಾಳಷ್ಟು ಫೇಲ್ಯೂರ್ ಆಗಿದ್ದಾವೆ. ಅವ್ರು ಇವತ್ತು ಒಂದು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾಯಿದ್ರು. ಇವತ್ತು ಅವ್ರನ್ನ ನೋಡಿ ನೋಡಿ ಕೂಡ ಓಟು ಹಾಕುವಂಥ ಪರಿಸ್ಥಿತಿ ನಮ್ಮ ಯುವ ಜನಾಂಗಕ್ಕಿಲ್ಲ, ನಮ್ಮ ಮಹಿಳಾ ಮತದಾರರಿಗಿಲ್ಲ, ಎಲ್ಲ ಸಮಾಜದವ್ರಿಗಿಲ್ಲ. ಅದಕ್ಕೆ ಅವರ ಹತಾಶೆಯಿಂದ ಆ ಮಾತನ್ನು ಮಾಡಿದ್ರು.
ಒಂದು ಒಂದೇ ನಿಮಿಷ ತಮ್ಮ, 2 ನಿಮಿಷ ಸ್ವಲ್ಪ.
ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಅನೇಕ ಜನರು ಬೇರೆ ಬೇರೆ ಸಮಾಜದವರೆಲ್ಲ ಕೂಡ ಕಾಂಗ್ರೆಸ್ ಪಾರ್ಟಿಗೆ ಸೇರ್ತಾ ಇದ್ದಾರೆ. ಅಂದರೆ ಇಲ್ಲ, ನಿನ್ನ ಕಾರ್ಯಕ್ರಮ ಮುಗಿಸ್ಕೊ, ಆದಮೇಲೆ ನೀನು 2ನೇ ತಾರೀಕು ಅಥವಾ 3ನೇ ತಾರೀಕು ಈ 2 ಡೇಟಲ್ಲಿ ಶಾಸಕರ ಡೇಟ್ ತೊಗೊಂಡು ನೀನು ಊರಿಗೆ ಹೋಗಿ ಬರ್ಬೇಕಂತೇಳಿ ಅವರು ಹೇಳಿದ್ರು. ಆ ಕಾರಣಕ್ಕಾಗಿಯೇ ನಾನು ಅವತ್ತು ಪರ್ಮಿಷನ್ ತೊಗೊಂಡು ಮಾಡಿದೆ. ನಮ್ಮವರು ಅವತ್ತೆಲ್ಲ ಕೂಡ ನನಗೆ ಪ್ರಜಾವಾಣಿ ನಮ್ಮ ಪತ್ರಿಕೆಯಲ್ಲಿ ಕೂಡ ಅನುಪಸ್ಥಿತಿ ಅಂತ ಬರ್ತಾಯಿತ್ತು. ಬಟ್ ಕಾರಣ ಬೇರೆ ಏನಿಲ್ಲ, ನಮ್ಮ ಪಕ್ಷವನ್ನು ಬಲಪಡಿಸುವಂಥ ಕೆಲಸ ಇನ್ನೊಂದು ಕಡೆಗಿತ್ತು, ಅದನ್ನು ಮಾಡ್ಕೊಂಡು ಇದು ತವರು ಕ್ಷೇತ್ರ, ಇದು ಯಾವತ್ತೂ ನಮ್ಮ ಕ್ಷೇತ್ರ. ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೂಡ ಲಾಸ್ಟಲ್ಲಿ ಕೊನೆಯಲ್ಲಿ ಗಳಿಗೆಯಲ್ಲಿ ಕೂಡ ಮಾಡ್ಕೋಬೋದು ಅಂತೇಳಿ ತಿಳಿದು ಅವತ್ತು ಬರಲಿಕ್ಕೆ ಆಗಲಿಲ್ಲ.
ಸರ್, ನೀವು ಕಳೆದ ಚುನಾವಣೆಯಲ್ಲಿ ಅಂದ್ರೆ MLA ಚುನಾವಣೆಯಲ್ಲಿ ಮತ್ತೆ ನಾವು ಅಖಂಡ ಜಿಲ್ಲೆ ಮಾಡ್ತೀವಿ ಅಂತ ಹೇಳಿದ್ರಿ ಸರ್, ಅದರ ಬಗ್ಗೆ?
ಖಂಡಿತವಾಗಿ ಇವತ್ತೆಲ್ಲ ಕೂಡ ಈಗ ಯಾಕಂದರೆ ಅಖಂಡ ಜಿಲ್ಲೆ ಬಗ್ಗೆ ಭಾಳ ಜನ ಒಲವು ತೋರಿಸ್ತಾ ಇದ್ರು. ಆದರೆ ಇವತ್ತು ಜಿಲ್ಲೆಗಳು ಬೇರೆ ಬೇರೆ ಆಗಿಬಿಟ್ಟಿದ್ದಾವೆ. ಇವತ್ತು ಇದಕ್ಕೆ ಸೆಟ್ರೇಟ್ ಆಗ್ತಾ ಇದ್ದಾರೆ. ಅಂದರೆ 5-5 ತಾಲೂಕನ್ನು ಹೊಂದ್ಕೊಂಡಿರುವಂಥದ್ದು ನಮಗೆ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬರದೇ ಒಂದು ವ್ಯೂಸ್ ಇರುತ್ತೆ, ಅಂದರೆ ಅವ್ರ ನೋಟ ಬೇರೆ ಇರುತ್ತೆ. ಇವತ್ತು ನಮಗೆ ಕೂಡ್ಲಿಗಿಗೆ ಭಾಳ ಹತ್ತಿರದಲ್ಲಿರುವಂಥದ್ದು ಹೊಸಪೇಟೆ ಆಗಿದೆ. ಬಳ್ಳಾರಿಗೂ ಕೂಡ್ಲಿಗೂ ಎರಡೂ ಒಂದೇ ಡಿಸ್ಟೆನ್ಸು. ಆದರೂ ಕೂಡ ಕೆಲವರು ಇಲ್ಲಿನ ಇತಿಮಿತಿಗಳಂದರೆ ಇಲ್ಲಿನ ಜನರ ಯಾವ ರೀತಿ ಭಾವನೆಗೆ ಧಕ್ಕೆ ತರಲಾರ್ದೇ ಮುಂದೆ ಯಾವತ್ತೂ ಎಲ್ಲರ ಭಾವನೆ ಜಿಲ್ಲೆ ನಮ್ಗೆ ಒಂದೇ ಆಗಬೇಕಂದಾಗ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದರೆ ನಾವು ಇವತ್ತೆಲ್ಲ ಕೂಡ ಅವಳಿ ಜಿಲ್ಲೆಗಳಾದರೂ ಕೂಡ 2 ಜಿಲ್ಲೆ ಆದರೂ ಕೂಡ ಒಂದೇ ಜಿಲ್ಲೆ ಅಂತೇಳಿ ನಾವು ಅಖಂಡ ಜಿಲ್ಲೆ ಅಂತೇಳಿ ಭಾವಿಸ್ಕೊತಾ ಇದ್ದೀವಿ. ನಾವು ಯಾವತ್ತೂ ಕೂಡ ಈ ಜಿಲ್ಲೆಯನ್ನು ಬೇರ್ಪಾಟು ಮಾಡಿಲ್ಲ. ನಾನು ಅಲ್ಲಿ ಉಸ್ತುವಾರಿ ಸಚಿವನಾದರೂ ಕೂಡ ಇಲ್ಲಿಗೆ ಯಾಕೆ ಬಂದಿದೆ ಅಂದರೆ ಇದು ನಮ್ಮ ಜಿಲ್ಲೆ ಅಂದ್ಕೊತೀವಿ.
ದೇಹ ಎರಡಾದರೂ ಒಂದೇ.
ನಮ್ಮ ಪ್ರಾಣ ಒಂದೇ. 100ಕ್ಕೆ 100% ಎರಡು ದೇಹ ಆದರೂ ಕೂಡ ಪ್ರಾಣ ಒಂದೇ. ಇವೆರಡು ಕೂಡ ಅಣ್ಣ ತಮ್ಮದ ರೀತಿಯಲ್ಲಿ ಯಾವತ್ತೂ ಕೂಡ ಇವತ್ತು ಲವಕುಶ ಥರ ನಾವಿರ್ತೀವಿ. ಇಲ್ಲಿ ನಡೀತಾ ಇದೆ.
ಅಖಂಡ ಜಿಲ್ಲೆಯಾಗೆ ನಡೀತಾ ಇದೆ. ಚುನಾವಣೆ ನಡೀತಾ ಇರೋದು ಅಖಂಡ ಜಿಲ್ಲೆ.
ಸರ್, ಇವತ್ತು ರಾಮುಲು ಅವರು ಎಲ್ಲಾ ಕಡೆಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ಈಗ ನಾನು ತುಕಾರಾಮ್ರವರು ಗೆದ್ರೆ ಹಾಲಿ ಹಂಗೆ ಶಾಸಕರಾಗಿರ್ತಾರೆ, ನಮ್ಮನ್ನ ಯಾವುದೇ ರೀತಿಯಲ್ಲಿ ಸೋಲ್ಸಕ್ಕೆ ನೀವು ಪ್ರಯತ್ನ ಮಾಡಬೇಡ್ರಿ, ಒಟ್ಟು ಗೆಲ್ಸೋ ರೀತಿಯಲ್ಲಿ ಇದ್ ಮಾಡ್ರಿ ಅಂತಂತಂದು ಕೇಳ್ಕೊಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು?
ಇಲ್ಲ, ಈಗಾಗಲೇ ಕೂಡ ನಮ್ಮ BJP ಪಕ್ಷದವ್ರಿಗೆ ಸೋಲಿನ ಹತಾಶೆ ಕಂಡು ಬರ್ತಾ ಇದೆ. ಯಾಕಂದರೆ ಇವತ್ತು ನಮ್ಮ ಗ್ಯಾರಂಟಿಗಳ ಮೇಲೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತುಕಾರಾಮ್ ಅವ್ರ ಮೇಲೆ, ಯಾಕಂದರೆ ನಮ್ಮ ಅಭ್ಯರ್ಥಿ ಮೇಲೆ ಕೂಡ ಭಾಳ ದೊಡ್ಡ ನಂಬಿಕೆ ಎರಡೂ ಜಿಲ್ಲೆಗಳಲ್ಲಿ ಇಟ್ಕೊಂಡಿದ್ದಾರೆ.
ತಾವು ಸವಾಲು ಹಾಕಿದ್ರಿ.
ಒಂದು ಒಳ್ಳೆಯ ಅಭ್ಯರ್ಥಿ ಬಂದಿದ್ದಾರೆ. ತುಕಾರಾಮ್ ಅವರು ಗೆದ್ದು ಬಂದರೆ ನಮ್ಮ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಪ್ರತಿನಿಧಿಯಾಗಿ ಧ್ವನಿ ಎತ್ತುವಂಥ ಕೆಲಸ ಲೋಕಸಭೆಯಲ್ಲಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಪ್ರತಿಯೊಬ್ಬ ಯುವಕರಿಗಿದೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗಿದೆ, ಪ್ರತಿಯೊಬ್ಬ ನಾಯಕರಿಗಿದೆ. ಇವತ್ತು ಆ ಕಾರಣಕ್ಕಾಗಿಯೇ ಇಲ್ಲಿನ ಎರಡು ಜಿಲ್ಲೆಗಳಲ್ಲಿ ಭಾಳ ಅಭೂತಪೂರ್ವ ಜಯವನ್ನು ಗೆಲ್ಲುವಂಥ ಸಾಧ್ಯತೆ ನಮಗಿದೆ. ಅದಕ್ಕೆ ಬಹುಶಃ BJP ಅವರು ಏನು ಮಾಡಿದ್ದಾರೆ ಅಂದರೆ ಅದನ್ನು ಕಳೀಲಿಕ್ಕೆ ಇವತ್ತು ಬೇರೆ ಬೇರೆ ವಿಚಾರವನ್ನು ಇವತ್ತು ನೋಡಿ, ನಮ್ಮ ಸಿದ್ಧಾಂತಗಳೇ ಬೇರೆ, ಅವ್ರ ಸಿದ್ಧಾಂತಗಳೇ ಬೇರೆ. ಇದು BJP ಎರಡು ಪಕ್ಷಕ್ಕೆ ನಡುವೆ ಇರುವಂಥ ಯುದ್ಧ, ಎರಡು ವ್ಯಕ್ತಿಗಳ ನಡುವೆ ಇದ್ದಂಥ ಯುದ್ಧ ಅಲ್ಲ. ಇವತ್ತು ಇದು ಎರಡು ವ್ಯಕ್ತಿಗಳ ನಡುವೆ ಯುದ್ಧ ಅನ್ನೋದಕ್ಕಿಂತ ರಾಜಕೀಯ ಒಂದು ಉದ್ದೇಶಗಳು ಬೇರೆ ಬೇರೆ ಇದ್ದಾವೆ. ಆ ಕಾರಣಕ್ಕಾಗಿಯೇ ರಾಮುಲು ಅವ್ರನ್ನ ಉದ್ದೇಶಗಳೇ ಬೇರೆ ಇದೆ. ಅವರು BJP ಪಕ್ಷದಿಂದ ನಿಂತ ಮೇಲೆ ಅವ್ರ ಸಿದ್ಧಾಂತಗಳೇ ಬೇರೆ ಇದ್ದಾವೆ, ನಮ್ಮ ಸಿದ್ಧಾಂತಗಳೇ ಬೇರೆ ಇದ್ದಾವೆ. ಬಟ್ ನಮ್ಮ ಸಿದ್ಧಾಂತ ಭಾಳ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಎಲ್ಲ ಸಮಾಜಗಳನ್ನು ಒಂದುಗೂಡಿಸ್ಕೊಂಡು ಹೋಗುವಂಥದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಅದನ್ನು ಗೆಲ್ಲುವಂಥ ಸಾಧ್ಯತೆ ಇದೆ. ರಾಮುಲು ಅವರಿಗೆ ಸೋಲಿನ ಹತಾಶೆಯಿಂದ ಆ ರೀತಿ ನಡ್ಕೊತಾ ಇದ್ದಾರೆ. ಆದರೆ ಬಹುಶಃ ನಮ್ಮ ಪಕ್ಷದ ಅಭ್ಯರ್ಥಿ ಮೇಲೆ ನಮಗೆ ದೊಡ್ಡ ನಂಬಿಕೆ ಇದೆ. ನಾವು ಗೆದ್ದೇ ಗೆಲ್ತೀವಿ. ಅವರ ವಿಚಾರಗಳು ದಾರಿ ಬೇರೆ ಇದು, ನಮ್ಮ ವಿಚಾರಗಳು ಬೇರೆ. ಇಲ್ಲಿ ರಾಮುಲು ಮತ್ತು ತುಕಾರಾಮ್ ಅಂತ ಹೇಳಿ ಬರಲ್ಲ. ಎರಡು ರಾಜಕೀಯ ಪಕ್ಷಗಳ ಮಧ್ಯೆ ಜಗಳ ಇದೆ. ಎರಡು ಪಕ್ಷಗಳ ನೋಡುವ ನೋಟದಿಂದ ಬದಲಿ ಇದೆ. ಇಡೀ ದೇಶದಲ್ಲಿನೇ ಬದಲಾವಣೆ ಗಾಳಿ ಬೀಸ್ತಾ ಇದೆ. 10 ವರ್ಷದಲ್ಲಿ BJP ಏನೂ ಮಾಡಲಿಲ್ಲ. 10 ವರ್ಷದಲ್ಲಿ ಏನೇನು ಕೊಡುಗೆಗಳು ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು ಯಾವುದೂ ಕೊಡಲಿಲ್ಲ. ಅದಕ್ಕೆ ಇವತ್ತು ಜನರು ಬೆಂಬಲಿಸುವಂಥ ಪರಿಸ್ಥಿತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ.
ಸರ್, ಗ್ಯಾರಂಟಿಗಳನ್ನ ಹೊರತುಪಡಿಸಿ ಜಿಲ್ಲೆಗೆ ಏನ್ ವಿಷನ್ ಇಟ್ಕೊಂಡಿದ್ದೀರಿ ಸರ್? ಏನ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಿಮ್ಮ ಕನಸುಗಳಿದಾವೆ?
ಖಂಡಿತವಾಗಿ ಇವತ್ತು ರಾಜ್ಯ ಸರ್ಕಾರದ ಒಂದು ಇಡೀ ದೇಶನೇ ನಮ್ಮ ರಾಜ್ಯದ ಹತ್ರ ನೋಡುವಂಥ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಮತ್ತು ಉಪಮುಖ್ಯಮಂತ್ರಿ ಅಂತ DK Shivakumar Saheb ಸರ್ಕಾರ ಇವತ್ತು ಕೊಟ್ಟಿದೆ. ಇಡೀ ದೇಶನೇ ನಮ್ಮ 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 ಜಿಲ್ಲೆ, ನಮ್ಮ ರಾಜ್ಯದ ಕಡೆಗೆ ನೋಡ್ತಾ ಇದೆ. ಹಾಗೆ ನಾವು ಇಷ್ಟು ಸ್ವಾಭಿಮಾನಿಗಳಾಗಿ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ ಇಷ್ಟು ಸದೃಢರಾಗಿ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ತುಂಬಿಸುವಂಥ ಯೋಜನೆಯಿಂದ ಇಡೀ ದೇಶನೇ ನಮ್ಮ ರಾಜ್ಯದತ್ತ ನೋಡುವಂಥದ್ದು ಕೆಲಸ ಮಾಡಿದೆ. ಅದು ಒಂದು ಕಡೆಗಾದರೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟು, ಈ ಪಂಚ ಗ್ಯಾರಂಟಿಗಳು ಪ್ರತಿಯೊಬ್ಬ ಸಮಾಜಕ್ಕೂ, ಪ್ರತಿಯೊಬ್ಬ ಬಡವರಿಗೂ, ಪ್ರತಿಯೊಬ್ಬರಿಗೂ ಆ ಪಂಚ ಗ್ಯಾರಂಟಿಗಳ ಇತಿಮಿತಿಗಳಲ್ಲಿ ಏನು ನಮಗೆ ಪ್ರೋಟೋಕಾಲ್ ಇದೆಯೋ ಅದರ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಯಾರಿಗೇನು ಸೇರಬೇಕು ಅದನ್ನು ಸೇರ್ತಾ ಇದೆ. ಇದು ಬಡವರ ಪರವಾಗಿ ನಾವು ಕೊಡುವಂಥದ್ದನ್ನು. ಅದರ ಜೊತೆಗೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿವಿ ಅಂತೇಳಿ ಡೆವಲಪ್ಮೆಂಟ್ನ ನಾವು, ಅಭಿವೃದ್ಧಿಯನ್ನು ನಾವು ಎಲ್ಲಿ ನಿಲ್ಲಿಸಲಿಲ್ಲ. ಈ ಜಿಲ್ಲೆಗೆ ಏನು ಬೇಕು ಅನ್ನುವಂಥದ್ದನ್ನು ನಾವು ಈಗಾಗಲೇ ಕೂಡ ಒಂದು DPR ಮಾಡ್ಕೊಂಡಿದ್ದೀವಿ. ಕೂಡ್ಲಿಗಿ ತಾಲೂಕಿಗೆ ಏನು ಬೇಕಾಗಿದೆ, ಹಗರಿಬೊಮ್ಮನಹಳ್ಳಿಗೆ ಏನು ಬೇಕಾಗಿದೆ, ಹಡಗಲಿಗೆ ಏನು ಬೇಕಾಗಿದೆ, ಹೊಸಪೇಟೆಗೆ ಏನು ಬೇಕಾಗಿದೆ, ಇಂಥದ್ದು ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ವರ್ಷ ನಾವು ಜನಕ್ಕೆ ಕೊಟ್ಟಿರುವಂಥ ಮಾತಿನ ಪ್ರಕಾರನೇ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಈ ಮುಂಬರುವ ದಿನಗಳಿಂದ ನಮ್ಮ ಅಭಿವೃದ್ಧಿ ಹತ್ರ ನಾವು ನಾಗಲಾಟಕ್ಕೆ ಓಡ್ತೀವಿ. ನಾವು ಖಂಡಿತವಾಗಿ ಕೂಡ ಭಾಳ ದೊಡ್ಡ ವಿಷನ್ ಇದೆ ನಮ್ಮ ಸರ್ಕಾರಕ್ಕೆ. ಒಂದು ನೀರಾವರಿ ಯೋಜನೆಗಳಾಗಿರ್ಬೋದು, ಕುಡಿಯುವ ನೀರಿನ ಯೋಜನೆಗಳಾಗಿರ್ಬೋದು, ಅದೆಲ್ಲದಕ್ಕಿಂತ ಬಡ ಮುಕ್ತ ರಾಜ್ಯವನ್ನು ಮಾಡಬೇಕಂತೇಳಿ ಕನಸು ಕಟ್ಕೊಂಡಿದ್ದೀವಿ. ಅದನ್ನು ಮಾಡಿದ್ರೇ ಒಂದು ದೊಡ್ಡ ಸಾಧನೆ. ಅದರ ಜೊತೆಗೆ ರಾಜ್ಯದ ಪ್ರತಿಯೊಬ್ಬರನ್ನ ಕೂಡ ವಿದ್ಯಾವಂತರಾಗಿ ಮಾಡಬೇಕು. ಪ್ರತಿಯೊಬ್ಬ ಯಾರು ವಿದ್ಯೆಯಿಂದ ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಅವ್ರನ್ನ ಶಾಲೆಗಳಿಗೆ ತರಬೇಕು. ಅದರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ನಮ್ಮ ರಾಜ್ಯದ ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನು ಒಳ್ಳೆಯದು ಕೊಡಬೇಕು, ಸ್ವಚ್ಛತೆ ಕಾಪಾಡಬೇಕು. ಇಂಥವನ್ನೆಲ್ಲ ಕೂಡ ದೂರದೃಷ್ಟಿಯ ಕೋಣ ನಮ್ಮಲ್ಲಿದೆ. ಅದು ಮುಂಬರುವ ದಿನಗಳಲ್ಲಿ ಈಗಾಗಲೇ ಕೂಡ ಶುರು ಆಗಿದೆ. ಅದ್ರ ಜೊತೆಗೆ ಇವತ್ತು ಹೇಳ್ತಾ ಇದ್ರು ನಮ್ಮ ಶಿವಪ್ಪ ನಾಯ್ಕ ಅವರು, 600 ಕೋಟಿ ತಂದಿದ್ದಾರೆ ಒಂದು ವರ್ಷದಲ್ಲಿ. ಇವತ್ತು ಎಂಥ ಒಂದು ದೊಡ್ಡ ಸಾಧನೆ, ಯಾವತ್ತೂ ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. 5 ವರ್ಷಗಳ ಕಾಲ ಬಂದರೆ ಕೂಡ ಆಗೋದಿಲ್ಲ. ಇವತ್ತು ಮೊನ್ನೆ ನಾವಿದ್ದಾಗ ಪೀರಿಯಡಲ್ಲಿ 217 ಹಳ್ಳಿಗಳಿಗೆ ಬಹು ನೀರಿನ ಕುಡಿಯುವ ಯೋಜನೆ ಬಂದಿತ್ತು. ಅದು ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಬರ್ತಾ ಬರ್ತಾ ಇವತ್ತು ನೋಡಿ, ಇವತ್ತು ನಾನು ಕೂಡ್ಲಿಗೆ ನೋಡ್ತಾ ಇದ್ದರೆ ಕಳೆದ ಒಂದು ದಶಕದಲ್ಲಿ ಎಷ್ಟೋ ಬದಲಿ ಆಗಿದೆ. ಜನರ ಜೀವನದ ಶೈಲಿ ಬದಲಾಗಿದೆ. ಕೆಲವರು ಬಡವರು ಒಳ್ಳೆಯದು ಬಡವರು ಬಡತನದಿಂದ ಮೇಲ್ವರ್ಗಕ್ಕೆವರೆಗೂ ಬಂದಂಥ ಸಾಧ್ಯತೆಗಳು ಆಗಿದ್ದಾವೆ. ಇಂಥದ್ದನ್ನೇ ನಮ್ಮ ಸರ್ಕಾರ ಸಾಧನೆಗಳು ಅನ್ನಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹುಶಃ ನಮ್ಮ ಪಕ್ಷ ಅಭಿವೃದ್ಧಿಯ ಕಡೆಗೂ ಗಮನ ಕೊಡ್ತಾ ಈ 5 ಗ್ಯಾರಂಟಿಗಳನ್ನು ಗಮನವನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀವಿ.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರದ ಈಗೇನು ಪಂಚ ಗ್ಯಾರಂಟಿಗಳಿದಾವಲ್ಲ ಸರ್, ಒಂದು ಶ್ರೀರಕ್ಷೆ ಆಗಲಿ ಸಾಧ್ಯನಾ?
100ಕ್ಕೆ 100%, 100ಕ್ಕೆ 100%. ಇವತ್ತೇನು ಅವರು BJP ಒಂದು ಅಲೆ ಅಂತ ಹೇಳ್ತಾರಲ್ಲ, ಆ ಅಲೆ ಈ ಪಂಚ ಗ್ಯಾರಂಟಿಗಳಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ಇವತ್ತು ಎಲ್ಲಿ ಕಾಣ್ತಾ ಇಲ್ಲ. ನಾನು ಇವತ್ತು ನನ್ನ ಪರ್ಟಿಕ್ಯುಲರಾಗಿ ನಾನು ಕೆಲವು ತಾಲೂಕುಗಳಿಗೆ ಹೋಗಿದ್ದೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಹೆಣ್ಣು ಮಕ್ಕಳು ಇಷ್ಟು ಸಂತೋಷದಿಂದಿದ್ದಾರೆ. ಹೆಣ್ಣುಮಕ್ಕಳು, ಮುಖ್ಯವಾಗಿ ಹೆಣ್ಣುಮಕ್ಕಳು ಖುಷಿಯಿಂದ ಇದ್ದಾರೆ. ಇಲ್ಲಪ್ಪ, ನಮ್ಮ ತಂದೆ ಯಾವ ರೀತಿ ನಮ್ಮ ತವರು ಮನೆಯಿಂದ ನಮಗೆ ಉಡುಗೊರೆಯಾಗಿ ಕೊಡ್ತಾಯಿದ್ರು 2000, ನಮಗೆ ಕಷ್ಟ ಅಂತ ಬಂದಾಗ ಒಬ್ಬ ಮಹಿಳೆ, ಒಬ್ಬ ಯಜಮಾನಿ 2000 ರೂಪಾಯಿಂದ ಅನೇಕ ವಿಚಾರಗಳನ್ನು ಅವರವ್ರ ಜೀವನ ಶೈಲಿನ ಬದಲಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಕೆಲವು ಹೆಣ್ಣು
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೇತಾರರು, ಕೂಡ್ಲಿಗಿ ಕ್ಷೇತ್ರ ರಾಜಕೀಯ ಜನ್ಮ ನೀಡಿರ್ತಕ್ಕಂಥ ಕ್ಷೇತ್ರ ನಾಗೇಂದ್ರ ಸರ್ ಅವರಿಗೆ. ಯಾಕಂತ ಹೇಳಿದ್ರೆ 2008ರಲ್ಲಿ ಮೊದಲನೇ ಬಾರಿಗೆ ಕೂಡ್ಲಿಗಿ ಕ್ಷೇತ್ರಕ್ಕೆ ಆಯ್ಕೆ.
ಸಂಬಂಧ ಹೆಂಗಂದ್ರೆ ಇದನ್ನು ಮರಿಲಾರ್ದಂಥ ಸಂಬಂಧ. ಇಲ್ಲಿಗೆ ಬಂದರೆ ಭಾಳ ಅಟ್ಯಾಚ್ಮೆಂಟ್ ನನಗೆ. ಹಂಗಂತೇಳಿ ಮತ್ತೆ ನಮ್ಮ ಶ್ರೀನಿವಾಸನ ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ. ಅವ್ರ ಜೊತೆಗೆ ಅವ್ರ ಜೋಡೆತ್ತುಗಳಾಗಿರ್ತೀವಿ ನಾವು. ನಾನು ಇವತ್ತು ಶ್ರೀನಿವಾಸ್ ಅವರು ಒಂದೇ ಅಲ್ಲ, ಶ್ರೀನಿವಾಸ್ ಅವ್ರ ಜೊತೆಗೆ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಸಚಿವನಾದರೂ ಕೂಡ ಇಲ್ಲಿನ ಕ್ಷೇತ್ರಕ್ಕೆ ನಂದೇ ಕ್ಷೇತ್ರ ಅಂತೇಳಿ ತಿಳ್ಕೊಂಡು ನಮ್ಮ ಶ್ರೀನಿವಾಸ್ ಅವರ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಬಹುಶಃ ಎಲ್ಲದರಲ್ಲಿ ಕೂಡ ಜೋಡೆತ್ತುಗಳು ಮಾತ್ರ ಅಂತಿರ್ತಾರೆ, ಆದರೆ ಇವತ್ತು ಪಂಚ ಕುದುರೆಗಳು ಇದಾವೆ ನಾವಿಲ್ಲಿ ಈ ಅವಳಿ ಜಿಲ್ಲೆಗಳಿಗೆ. ಒಂದು ಕುದುರೆ ನಮ್ಮ ಶ್ರೀನಿವಾಸ್ ಅವರು, ಎರಡನೇ ಕುದುರೆ ನಾಗೇಂದ್ರ, ಮೂರನೇ ಕುದುರೆ ಜಮೀರಣ್ಣವರು, ನಾಲ್ಕನೇ ಕುದುರೆ ನಮ್ಮ ಸಂತೋಷ್ ಲಾಡ್ ಅವರು, ಐದನೇ ಕುದುರೆ ಇವತ್ತು ಗೆಲ್ಲುವಂಥ ನಮ್ಮ ಅಭ್ಯರ್ಥಿ ತುಕಾರಾಮ್ ಅವರು. ಇವತ್ತು ಪಂಚ ಕುದುರೆಗಳು ನಾವು ಇದ್ಕೊಂಡು ನಮ್ಮ ಅವಳಿ ಜಿಲ್ಲೆಗಳನ್ನು ನಾವು ತೆಗೆದುಕೊಂಡು ಹೋಗ್ತೀವಿ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಬಹುಶಃ ನಮ್ಮ ಪತ್ರಿಕಾ ಮಿತ್ರರು ಕೂಡ ನಮ್ಮ ಪಕ್ಷಕ್ಕೆ ಭಾಳ ಸಪೋರ್ಟ್ ಮಾಡ್ತಾ ಇರ್ತೀರಿ. ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ ಯಾವತ್ತೂ ಕೂಡ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಮೇಲೆ ಒಂದು ದೊಡ್ಡ ಕಣ್ಣನ್ನು, ಅಂದರೆ ನಮ್ಮ ಇದ್ದಿದ್ದನ್ನು ಇದ್ದಂಗೆ ಬೆಳಕು ಚೆಲ್ಲುವಂಥವ್ರು ನಮ್ಮ ಕೂಡ್ಲಿಗಿ ಪತ್ರಿಕಾ ಮಿತ್ರರು.
ಸರ್, ಮೊನ್ನೆ ನೀವು CM DCM ಬಂದ ಕಾರ್ಯಕ್ರಮಕ್ಕೆ ಬರಲಿಲ್ಲ.
ಯಾಕಂದರೆ
ಅವತ್ತು ನಿಮ್ಮ ಅಭಿಮಾನಿಗಳು ಮತ್ತೆ ಹಿತೈಷಿಗಳಲ್ಲಿ ಬಹಳ ನಿರಾಸೆ ಇತ್ತು. ಕಾರಣ ಸರ್?
ಇಲ್ಲ ಅವತ್ತು ನಾನು ರಾತ್ರಿ ಎಲ್ಲ ನಾನು ಅವತ್ತು ನಮ್ಮ ಬಳ್ಳಾರಿಯಲ್ಲಿ ಬೇರೆ ಬೇರೆ ಗ್ರಾಮಗಳಿಗೆ ಭಾಳ ಇದು ಹಾಕ್ಕೊಂಡಿದ್ವಿ, ಎಲ್ಲ ಟೂರ್ ಹಾಕ್ಕೊಂಡಿದ್ವಿ. ಅದರ ನಂತರ ಅವತ್ತು ಭಾಳ ಇಂಪಾರ್ಟೆಂಟಾಗಿ ಕೆಲವರು ನಮ್ಮ ಪಕ್ಷ
ಹಾಸ್ಪಿಟ್ಲ್ ಆಗ್ತಾ ಇದೆ ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು. ಆಮೇಲೆ ಕಿದ್ವಾಯಿ ಹಾಸ್ಪಿಟ್ಲ್ ಬರ್ತಾ ಇದೆ ಬ್ರಾಂಚು ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು.
ಬಳ್ಳಾರಿಗೆ
ಇಲ್ಲ, ಹಳೆ ಹಾಸ್ಪಿಟ್ಲ್ ಸರ್, ಹಳೆ
ಹಾಂ
ಅಲ್ಲ, ಇಲ್ಲಿ ಹೇಳ್ತೀವಿ. ಮತ್ತೆ ಈಗ ನಮ್ಮ ತಾಲೂಕಿಗೆ ಕೂಡ ಒಂದು ಏಕಲವ್ಯ ಶಾಲೆ ಆಯ್ತಾ, ಅದು ಬರೋ ಸಾಧ್ಯ ಅದಿಲ್ಲ ಅಂದ್ರೂ ST school ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕೊಡ್ತೀವಿ,
ಮತ್ತೆ ಏನೀಗ ಅವರು ಇದ್ದಂಥ ಟೈಮಲ್ಲಿ ಆಗಿದ್ದು ಮಲ್ಟಿ ವಿಲೇಜ್ ಸ್ಕೀಮು, ಅದನ್ನು ಮತ್ತೆ ಏನೇನು ಹಾಸ್ಟೆಲ್ಗಳದ್ದು ಫೆಸಿಲಿಟೀಸ್ ಇದಾವೋ, ರಿಪೇರಿಗಳಿದಾವೋ ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಏನು ಈ ಅಖಂಡ ಬಳ್ಳಾರಿ ಜಿಲ್ಲೆಗೆ ಏನು ನಮ್ಮ ಮುರಾರ್ಜಿ ಶಾಲೆಗಳಿಗೆ ತುಂಬ ವಿಪರೀತ ಬೇಡಿಕೆ ಇದೆ. ಈಗ ಅಣ್ಣವರು ಬಳ್ಳಾರಿ ಜಿಲ್ಲೆಗೆ 50ರಿಂದ 60 ಅಡ್ಮಿಷನ್ಸು ಮಾಡಿಕೊಂಡ್ರು.
ಅವನ್ನೆಲ್ಲ ಕೂಡ ತಿಳಿಸಿ
ನಾನು ಜಸ್ಟ್ ಗೊತ್ತಾಗಿ ಮನವಿ ಇಟ್ಟಾಗ ಇಮ್ಮಿಡಿಯೇಟಾಗಿ ಅದನ್ನ ಅಖಂಡ ಬಳ್ಳಾರಿ ಜಿಲ್ಲೆ ಮಾಡಿ ಅಂತೇಳಿ ಸೆಕ್ರೆಟರಿ ಮಿನಿಸ್ಟ್ರಿಗೆ ಹೇಳಿ ಪ್ರಪೋಸಲ್ ಕೊಟ್ಟಿದ್ದಾರೆ. ಈಗ ನಮ್ಮ ಜಿಲ್ಲೆ ಕೂಡ 21 ಶಾಲೆಗೆ 210 ಸೀಟ್ ಎಕ್ಸ್ಟ್ರಾ ಬರ್ತದೆ, ಅದಕ್ಕೆ ಸಹಕಾರ ಕೊಟ್ಟಿರೋರು ಅವರು.
ಎಕ್ಸ್ಟ್ರಾ ಬರ್ತಾರೆ.
Degree college.
ನನ್ನ ರಾಜಕೀಯ ಜನ್ಮವನ್ನು ನೀಡಿರುವಂಥ ಮತ್ತು ನಾನು ರಾಜ್ಯದಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ನಾಂದಿ ಹಾಕಿರುವಂಥ ನನ್ನ ಕೂಡ್ಲಿಗಿ ಕ್ಷೇತ್ರ, ನನ್ನ ತವರು ಕ್ಷೇತ್ರನೇ ಇದು. ಯಾವತ್ತೂ ಕೂಡ ನನ್ನ ಕೊನೆ ಉಸಿರಿರೋ ಕೂಡ ಈ ಕೂಡ್ಲಿಗಿಗೆ ನನಗೆ ಭಾಳ ಅವಿನಾಭಾವ ಸಂಬಂಧ. ಈ ಎರಡು ಬಾರಿ ಇಲ್ಲಿ ಒಂದು ಬಾರಿ BJPಯಿಂದ ಮತ್ತೊಂದು ಬಾರಿ ನಾನು ಪಕ್ಷೇತರನಾಗಿ ನಿಂತು ಸ್ಪರ್ಧೆ ಮಾಡಿ ಗೆಲ್ಲಿಸಿ ಕಳಿಸಿದ್ರಲ್ಲಿ ಇಡೀ ರಾಜ್ಯದಲ್ಲಿಗೆ ನನಗೆ ಹೆಸರು ಬಂದಿರೋಂಥ ಒಂದು ಕ್ಷೇತ್ರ ನಮ್ಮ ಕೂಡ್ಲಿಗಿಯ ಕ್ಷೇತ್ರ. ಈ ಕೂಡ್ಲಿಗಿ ಕ್ಷೇತ್ರಕ್ಕೆ ಮತ್ತೊಮ್ಮೆ ಇಲ್ಲಿಗೆ ಬಂದಾಗ ಆ ಸಂಬಂಧಗಳು ಹೆಂಗಿರುತ್ತಂದರೆ, ಒಂದು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿ ಮತ್ತೆ ತವ್ರ ಮನೆಗೆ ಬರ್ತಿದ್ದೀವಲ್ಲ ಅಂತ ಒಂದು ಫೀಲಿಂಗ್ ನನಗೆ ಬಂದಿದೆ. ಮತ್ತು ಹೆಣ್ಮಕ್ಳಿಗೆ ಇವತ್ತು ಯಾವ ರೀತಿ ಆಗ್ತಿತ್ತೋ ಆ ರೀತಿ ಅಂತ ಒಂದು ಮನಸ್ಸಲ್ಲಿ, ಅಂದರೆ ನನ್ನ ಕ್ಷೇತ್ರ, ನನ್ನೂರು, ನನ್ನ ಜನ ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ಸಿದ್ದಾಪುರದಿಂದ ಬಂದಾಗಿಂದ ಕೂಡ ನಮ್ಮ ಭಾಳ ಆತ್ಮೀಯರು, ಅಂದರೆ ಅಭಿಮಾನಿಗಳಂತ ಹೇಳೋಕ್ಕೆ ಆಗಲ್ಲ, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಮತ್ತು ನನ್ನ ರಾಜಕೀಯವನ್ನು ಜನ್ಮವನ್ನು ಕೊಟ್ಟಿರುವಂಥ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಅದ್ಧೂರಿಯಾಗಿ ಬರಮಾಡಿಕೊಂಡು ನಾನು ಬಳ್ಳಾರಿಗೆ ಹೋದ್ಮೇಲೆ, ಶಾಸಕನಾದ ಮೇಲೆ ಮತ್ತು ಮಂತ್ರಿ ಆದಮೇಲೆ ಇದೇ ಮೊದಲ ಬಾರಿಗೆ ಬಂದು ಇವತ್ತೇನು ನಮ್ಮ ಕೂಡ್ಲಿಗೆ ಅಭಿವೃದ್ಧಿ ಹರಿಕಾರರಂತೇಳಿ ಇವತ್ತು ಹೆಸರು ತೊಗೊಂಡಿದ್ದಾರೆ. ಇವತ್ತು ನಾನು ಆ ಮಟ್ಟಕ್ಕೆ ಹೆಸರು ತೊಗೊಳಕ್ಕಾಗಿಲ್ಲ, ಆದರೂ ಕೂಡ ನಮ್ಮ ಶಾಸಕರು, ನಮ್ಮ NT ಬೊಮ್ಮಣ್ಣನವರ ಪುತ್ರ NT Srinivas ಅವರು ಕೂಡ ಭಾಳಷ್ಟು ಅದ್ಭುತವಾಗಿ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ನಾನು ಹಳೆಯ ಪರಿಚಯ ಇರುವಂಥ ಎಲ್ಲರೂ ಕೂಡ, ನಮ್ಮ ಮಲ್ಯಣ್ಣ ಆಗಿರ್ಬೋದು, ನಮ್ಮ ನಾಗಮಣಿ ಅಕ್ಕನವರಾಗಿರ್ಬೋದು, ನನ್ನ ಸೋದರ ವೆಂಕಟೇಶ್ ಪ್ರಸಾದ್, ಮುರಳೀಕೃಷ್ಣದವರು, ನಮ್ಮ ಶಿವಪ್ಪ ನಾಯಕ್ ಅವರು, ನಮ್ಮ ಸೂರ್ಯ ಅವರು, ಭಾಳ ಅನೇಕ ಜನರು, ನಾಗರಾಜ್ ಅವರು, ಅನೇಕ ಜನರು ಕೂಡ ಇವತ್ತೆಲ್ಲ ಕೂಡ ಹಳೆಯ ಸಂಬಂಧಗಳನ್ನು ಇಟ್ಕೊಂಡು ಇವತ್ತು ಕೆಲವರು ನಮ್ಮ ಪಕ್ಷಕ್ಕೆ, ಅಂದರೆ ಬೇರೆ ಪಕ್ಷದಲ್ಲಿದ್ದಂಥವ್ರು ಕೂಡ ಈರಣ್ಣ ಆಗಿರ್ಬೋದು, ಅಂಜನಿ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಮತ್ತು ನಮ್ಮ ಬಸವ, ನಮ್ಮ ಯಂಗ್ ಟೈಗರ್ ಬಸವ, ಅವರೆಲ್ಲರೂ ಕೂಡ ಭಾಳಷ್ಟು ಆತ್ಮೀಯವಾಗಿ ಒಂದು ನನ್ನ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡು, ಪಕ್ಷದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಸೇರಿಕೊಂಡು ನಮ್ಮ ಪಕ್ಷವನ್ನು ಬಲಪಡಿಸೋದ್ರ ಜೊತೆಗೆ ಇಲ್ಲಿನ ಅಭಿವೃದ್ಧಿಗೆ ಮುಂದೆ ಪಣ ತೊಟ್ಕೋಬೇಕು, ನಮ್ಮ ಶಾಸಕರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಅವ್ರ ಜೊತೆಗೆ ಇರಬೇಕು ಅನ್ನುವಂಥ ಭಾವನೆಯಿಂದ ಭಾಳ ಜನ ಯಂಗ್ ಯೂತ್, ಅಂದರೆ ಯುವಕರನ್ನೇ ಭಾಳ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆಲ್ಲ ಕೂಡ ಸ್ವಾಗತ ಮಾಡ್ತಾ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ನನ್ನ ಹಳೆಯ ಮಿತ್ರರು ಇವರೆಲ್ಲ ಕೂಡ ಭಾಳ ಜನ ಚಿರಪರಿಚಿತರು. ಇವತ್ತು ಅನೇಕ ಒಂದು ದಶಕ ಹತ್ತತ್ರ ಆಯಿತು ನನ್ನ ಗ್ಯಾಪ್ ಆದರೂ ಕೂಡ ಭಾಳಷ್ಟು ಅದೇ ಒಂದು ವಿಶ್ವಾಸ, ಅಭಿಮಾನ ಅದೆಲ್ಲ ಇಟ್ಕೊಂಡು ತಾವು ಕೂಡ ಇದ್ದೀರಿ. ಅದರ ಜೊತೆಗೆ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನನ್ನ ಭಾಳ ಜನ, ಅಂದರೆ ನನ್ನ ಸ್ನೇಹಿತರು ಕೂಡ ಭಾಳ ಜನ ಇನ್ನೂ BJPಯಲ್ಲೇ ಇದ್ದಾರೆ. ಅಂದರೆ ರಾಜಕೀಯದಲ್ಲಿ ఏ ರೀತಿ ಆಗಿರ್ತದೆ, ಸ್ವಂತ ಅಣ್ಣ ತಮ್ಮಂದಿರಿದ್ದರೆ ಕೂಡ ಬೇರೆ ಬೇರೆ ಆಗಿಬಿಟ್ಟಿರ್ತೀವಿ. ಆದರೆ ರಾಜಕೀಯ ಅಂತ ಬಂದಾಗ ಅದಕ್ಕೆ ಸಂಬಂಧಗಳು ಬೇರೆ ಆಗ್ತದೆ. ಆದರೆ ಕೆಲವರೆಲ್ಲ ಕೂಡ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು, ಇಲ್ಲಿ ಒಳ್ಳೆ ಅಭ್ಯರ್ಥಿ ನಿಂತಿದ್ದಾರೆ, ಅವ್ರ ಜೊತೆಗೆ ನಿಲ್ಲಬೇಕು, ನಾವು ನಮ್ಮ ಶ್ರೀನಿವಾಸ್ ಅವರನ್ನು ಕೈಯನ್ನು ಬಲಪಡಿಸ್ಬೇಕು ಮತ್ತು ನಮ್ಮ ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಅನೇಕ ಜನರು ಕೂಡ ಭಾಳ ಜನರು ಒಟ್ಟಾಗಿ ಸೇರಿ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಅತ್ಯಂತ ನನಗೆ ನೋಡ್ತಾ ಇದ್ದರೆ ಭಾಳ ಪ್ರಚಂಡ ಬಹುಮತ ಬರೋದು ಭಾಳ ನಿಶ್ಚಿತ ಅನ್ನುವಂಥ ವಿಚಾರ ಅನ್ಸುತ್ತೆ. ಇವತ್ತೆಲ್ಲರೂ ಹನಿ ಹನಿಯಾಗಿ ಕೂಡಿದ್ರೆ ಹಳ್ಳ ಯಾಕೆ ಆಗುತ್ತೋ ಅದೇ ರೀತಿಯಾಗಿ ಪ್ರತಿಯೊಬ್ಬರ ಒಂದು ಏನು ಕೃಷಿ ಏನಿದೆ ಅಲ್ಲ, ಇವತ್ತು ಈ ಗೆಲುವಿನತ್ತ ಅಂದರೆ ನಮ್ಮ ತುಕಾರಾಮ್ ಅವರನ್ನು ಗೆಲುವಿನತ್ತ ಶ್ರಮಿಸುವಂಥ ಪ್ರತಿಯೊಬ್ಬ ಕಾರ್ಯಕರ್ತರಿಂದ ಹಿಡಿದು ಹೊಸದಾಗಿ ಸೇರ್ಪಡೆ ಆಗಿರುವಂಥ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಬ್ಬರನ್ನ ಅಂದರೆ ನಮ್ಮ ಸರ್ಕಾರದ ಯೋಜನೆಗಳನ್ನು ಯಾರ್ಯಾರು ಫಲಾನುಭವಿಗಳಾಗಿ ತಗೊತಿದ್ದಾರೋ ಅವರೆಲ್ಲ ಕೂಡ ಒಂದು ಒಳ್ಳೆಯ ಆಶೀರ್ವಾದವನ್ನು ನಮ್ಮ ಪಕ್ಷದ ಮೇಲೆ ಮಾಡ್ತಾಯಿದ್ದಾರೆ. ಇದೆಲ್ಲ ಒಂದು ದೊಡ್ಡ ನಂಬಿಕೆಯಿಂದ ನಮ್ಮ ಕೂಡ್ಲಿಗೆಯಲ್ಲಿ ಸುಮಾರು ನನ್ನ ಸೋದರರು NT Srinivas ಅವರು 54,000 ಅಂತರದಿಂದ ನಮ್ಮ ಅವಳಿ ಜಿಲ್ಲೆಗಳಲ್ಲಿ ಇವರೇ ಪ್ರಥಮ. ಇವತ್ತೇ ಬಳ್ಳಾರಿ ಜಿಲ್ಲೆಗೆ ಮತ್ತು ವಿಜಯನಗರದಲ್ಲಿ ಇವರೇ ಹುಲಿ ಅಂತ ಹೇಳ್ತೀವಿ ನಾವು.
ಸರ್, ಇವತ್ತು ಎಲ್ಲರಿಗೂ ಕೂಡ ಒಂಥರ ಮೈ ರೋಮಾಂಚನ ಆಗ್ತಾ ಇದೆ ನಿಜ. ಅದು ಇವತ್ತು ಕೂಡ್ಲಿಗಿಯಲ್ಲಿ ನಾಗೇಂದ್ರ ಸರ್ ಬಂದು ಪಾದಾರ್ಪಣೆ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸರ್ ಬಂದಾಗ ಕೂಡ ಬರ್ತಂದು ಭಾಳ ಜನ ಕುತೂಹಲದಿಂದ ಕಾದಿದ್ರು ಸರ್. ಅವತ್ತು ನಮ್ಮ ಮುರಳಿ ಸರ್ ಅಷ್ಟು ಬಂದಿದ್ರು, ತಾವು ಬಂದಿರಲಿಲ್ಲ. ಆದ್ರೂ ಕೂಡ ಜನರ ನಿರಾಸೆನ ಹೋಗ್ಲಾಡಿಸಿ ಇವತ್ತು ನೀವು ಬಂದು ನಮ್ಮ ಜನರಿಗೆ ಒಂದು ಸ್ಫೂರ್ತಿ, ಒಂದು ಶಕ್ತಿಯನ್ನು ತುಂಬಕ್ಕೆ ಬಂದಿರತಕ್ಕಂಥ ನಿಮಗೆ ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕರ ಪರವಾಗಿ.
41 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ.
41 ಅಂದರೆ 6 ಜಿಲ್ಲೆಗಳಲ್ಲಿ ಕೂಡ ಇವತ್ತು ಇಷ್ಟು ಪ್ರಚಂಡ ಬಹುಮತವನ್ನು ಪಡೆದಂಥವ್ರು ನಮ್ಮ ಶ್ರೀನಿವಾಸ್ ಅವರಾಗಿದ್ದಾರೆ. ಆ ರೀತಿಯಾಗಿ ಇವತ್ತೆಲ್ಲ ಕೂಡ ಒಟ್ಟಾಗಿ ಸೇರಿ ಅಂದರೆ ಕಾಂಗ್ರೆಸ್ ಪಕ್ಷವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸುವಂಥದ್ದು ಕಾರ್ಯ ಇವತ್ತು ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಾಗಿದೆ. ಇವತ್ತು ಮೊನ್ನೆ ತಾನೇ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯಾದಂಥ DK Shivakumar ಸಾಹೇಬರು, ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮೊನ್ನೆ ಕೂಡ ಭಾಳ ದೊಡ್ಡ ಬಹಿರಂಗ ಪ್ರಚಾರವನ್ನು ಮಾಡಿ ಅಲ್ಲಿ ಕೂಡ ಯಶಸ್ವಿಯಾಗಿದ್ದೀವಿ. ಅದರ ಜೊತೆಗೆ ನಮ್ಮ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಂದು ಮನೆಗೆ ತಲುಪುವಂಥ ಕೆಲಸ ಇಲ್ಲಿನ ನಾಯಕರು, ಇಲ್ಲಿನ ಕಾರ್ಯಕರ್ತರು, ಇಲ್ಲಿನ ಶಾಸಕರು, ಇಲ್ಲಿನ ಪ್ರತಿಯೊಬ್ಬ ಪ್ರತಿನಿಧಿಗಳು ಮಾಡಿದ್ದಾರೆ. ಆ ಯಶಸ್ವಿನೇ ನಮಗೆ ಭಾಳ ದೊಡ್ಡ ಯಶಸ್ವಿ ಆಗುತ್ತೆ. ಯಾಕಂದರೆ ಸರ್ಕಾರ ಮಾಡುವಂಥ ಇವತ್ತು ಕೆಲಸ, ಇವತ್ತು BJP ಮತ್ತು ಕಾಂಗ್ರೆಸ್ ಅಂತ ಬಂದಾಗ ಕಳೆದ 10 ವರ್ಷದಿಂದ ಕೂಡ BJPಯವರು ಏನೂ ಮಾಡಿಲ್ಲ ಅನ್ನುವಂಥದ್ದು ಅನುಭವ ಇವತ್ತು ಈ ದಶಕದಲ್ಲಿ, ಒಂದು ದಶಕದಲ್ಲಿ ಇವತ್ತು ತಿಳಿತಾ ಇದೆ. ಒಂದೊಂದು ಅರ್ಧ ಅರ್ಧ ದಶಕ ಕೂಡ ಅವರ ಕಾರ್ಯವೈಖರಿ ತಿಳಿತಾ ಇದೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಪ್ರತಿಯೊಬ್ಬ ಯುವಕರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಪ್ರತಿಯೊಬ್ಬ ಸಮಾಜದವರಾಗಿರ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ನನಗೆ ಬಹುಶಃ ನಮ್ಮ ಜಿಲ್ಲೆಯಲ್ಲಿ, ಅವಳಿ ಜಿಲ್ಲೆಯಲ್ಲಿ ಕೂಡ್ಲಿಗಿಯಿಂದ ಕೂಡ ಭಾಳಷ್ಟು ಅತ್ಯಂತ ಹೆಚ್ಚಿನ ಬಹುಮತವನ್ನು ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇವತ್ತು ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ನಾನು ಇವತ್ತು ಅಲ್ಲಿನ ನನಗೆ ರಾಜಕೀಯ ಜನ್ಮ ಕೊಟ್ಟಿರುವಂಥ ನನ್ನ ಪುನರ್ಜನ್ಮ ಅಂದರೆ ಎರಡನೇ ಬಾರಿ ಜನ್ಮ ಕೊಟ್ಟಿರುವಂಥ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಇವತ್ತು ನಾವು ಅಲ್ಲಿ ಯಶಸ್ವಿಯಾಗಿ ಕಾರ್ಯ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಅವಳಿ ಜಿಲ್ಲೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಪ್ರಥಮವಾಗಿ ಕೂಡ್ಲಿಗಿಯಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಯಾಕಂದರೆ ನಮಗೆ ಕಾಂಗ್ರೆಸ್ಗೆ ಭಾಳ ದೊಡ್ಡ ಶಕ್ತಿಯಾಗಿರುವಂಥ ಕೂಡ್ಲಿಗಿ ಕ್ಷೇತ್ರದಲ್ಲಿ ಈ ಬಾರಿ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಬಹುಮತವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದರಂತೆಯೇ ಆಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ಯಾಕಂದರೆ ನಮ್ಮ ಶ್ರೀನಿವಾಸ್ ಅವರು ಕೂಡ ತಮ್ಮ ಕಾರ್ಯವೈಖರಿಯಲ್ಲಿ ಇವತ್ತು ಕೆಲವೊಂದು ಸಂದರ್ಭದಲ್ಲಿ ಎಲ್ಲರಿಗೂ ಲೋಪದೋಷಗಳು ನನಗೂ ಇರುತ್ತೆ, ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಇರುತ್ತೆ, ಉಪಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಇರುತ್ತೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇರ್ತವೆ. ಆದರೆ ನಮ್ಮ ಕಾರ್ಯಕರ್ತರು ಎಷ್ಟು ಬಲಿಷ್ಠರಾಗಿದ್ದಾರೆ ಅಂದರೆ ಚುನಾವಣೆ ಅಂತ ಬಂದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿಬಿಡ್ತೀವಿ, ಒಟ್ಟಾಗಿ ಅದನ್ನು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದರ ಜೊತೆಗೆ ಶ್ರೀನಿವಾಸ್ ಅವ್ರನ್ನ ಕೈ ಬಲಪಡಿಸಲಿಕ್ಕೆ ಅನೇಕ ಯುವ ಮುಖಂಡರು ಇವತ್ತು ಬರ್ತಾ ಇದ್ದಾರೆ. ಅದರ ಜೊತೆಗೆ ನನ್ನ ಹಳೆಯ ಮಿತ್ರರು, ನನ್ನ ಹಿತೈಷಿಗಳು ಬಹಳ ಜನ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಕೂಡ್ಲಿಕ್ಕೆ ಬರಬೇಕಂತೇಳಿ ಕೇಳಿ ನಮ್ಮ ಶ್ರೀನಿವಾಸ್ ಅವರು ಕೂಡ ಅನೇಕ.